ಎರಡು ಸಾವಿರದ ಇಪ್ಪತ್ನಾಲ್ಕು ಇಪ್ಪತ್ತೈದನೇ ಸಾಲಿನ ಕೇಂದ್ರ ಬಜೆಟ್ ಯುವಜನ ಕೇಂದ್ರಿತವಾಗಿದ್ದು ಉದ್ಯೋಗಾವಕಾಶ ಸೃಷ್ಟಿಗೆ ಹೆಚ್ಚಿನ ಆದ್ಯತೆ ನೀಡಲಾಗಿದೆ ಎಂದು ಕಾರ್ಮಿಕ ಮತ್ತು ಉದ್ಯೋಗ ಸಚಿವ ಡಾ ಮನ್ಸುಖ್ ಮಾಂಡವಿಯ ಲೋಕಸಭೆಯಲ್ಲಿಂದು ತಿಳಿಸಿದರು ಪ್ರಶ್ನೋತ್ತರ ವೇಳೆಯಲ್ಲಿ ಉತ್ತರ ನೀಡಿದ ಅವರು ಮುಂದಿನ ಐದು ವರ್ಷಗಳಲ್ಲಿ ಹೆಚ್ಚಿನ ಉದ್ಯೋಗ ಸೃಷ್ಟಿಸಲು ಎರಡು ಲಕ್ಷ ಕೋಟಿ ರೂಪಾಯಿ ಒದಗಿಸಲಾಗಿದೆ ಎಂದರು ದೇಶದಲ್ಲಿ ಅರ್ಹತೆ ಅನುಸಾರ ಉದ್ಯೋಗಾವಕಾಶ ಲಭ್ಯವಿದ್ದು ಯಾವುದೇ ಉದ್ಯೋಗ ಕೊರತೆ ಇಲ್ಲ ಎಂದು ಸ್ಪಷ್ಟಪಡಿಸಿದ ಅವರು ರಾಷ್ಟ್ರೀಯ ಸೇವಾ ಕೇಂದ್ರ ಎನ್ಎಸ್ಸಿ ದತ್ತಾಂಶ ಅನುಸಾರ ಪ್ರಸ್ತುತ ಹತ್ತೊಂಬತ್ತು ಲಕ್ಷ ಉದ್ಯೋಗಾವಕಾಶ ಮುಕ್ತವಾಗಿದೆ ಇದಲ್ಲದೆ ಸ್ಟ್ಯಾಂಡ್ ಅಪ್ ಇಂಡಿಯಾ ಸ್ಟಾರ್ಟ್ ಅಪ್ ಇಂಡಿಯಾ ಮೇಕ್ ಇನ್ ಇಂಡಿಯಾ ಮುಂತಾದ ಮಹತ್ವಾಕಾಂಕ್ಷಿ ಯೋಜನೆಗಳ ಮೂಲಕ ಯುವಜನರು ಸ್ವಯಂ ಉದ್ಯೋಗ ಕೈಗೊಳ್ಳಲು ನೆರವು ನೀಡಲಾಗುತ್ತಿದೆ ಎಂದು ತಿಳಿಸಿದರು ಎರಡು ಸಾವಿರದ ಹದಿನೇಳು ಹದಿನೆಂಟರಲ್ಲಿ ಶೇಕಡ ಮೂವತ್ತೆಂಟರಷ್ಟಿದ್ದ ಕಾರ್ಮಿಕ ಸಾಮರ್ಥ್ಯ ಭಾಗಿದಾರಿಕೆ ಇದೀಗ ಶೇಕಡ ನಲವತ್ನಾಲ್ಕಕ್ಕೆ ಏರಿಕೆಯಾಗಿದೆ ಎರಡು ಸಾವಿರದ ಹದಿನೇಳು ಹದಿನೆಂಟನೇ ಸಾಲಿನಲ್ಲಿ ನಿರುದ್ಯೋಗ ದರ ಶೇಕಡ ಆರರಷ್ಟಿದ್ದು ಇದೀಗ ಶೇಕಡ ಮೂರು ಪಾಯಿಂಟ್ ಎರಡಕ್ಕೆ ಇಳಿಕೆಯಾಗಿದೆ ಭವಿಷ್ಯದಲ್ಲಿ ಶೇಕಡ ಮೂರಕ್ಕಿಂತಲೂ ಕಡಿಮೆಯಾಗುವ ನಿರೀಕ್ಷೆಯಿದೆ ಎಂದರು एम्प्लॉयमेंट जनरेशन के लिए दो लाख करोड़ का प्रावधान करा है वो आने वाले दिनों में देश के युवाओं के लिए रोजगार निर्माण के लिए बहुत उपयोगी होगा और आज भी देश के युवाओं को जॉब अपॉर्चुनिटी के लिए स्टैंड अप इंडिया स्टार्टअप इंडिया मेक इन इंडिया की तहत उसको कई टाइप की सेल्फ एम्प्लॉयमेंट सेल्फ इन को प्रोत्साहित करने के लिए उसको मदद की जाती है ಶಿಕ್ಷಣ ವಿಷಯದ ಮೇಲಿನ ಚರ್ಚೆಯ ವೇಳೆ ಉತ್ತರ ನೀಡಿದ ಸಚಿವ ಧರ್ಮೇಂದ್ರ ಪ್ರಧಾನ್ ದೇಶದಲ್ಲಿ ಗುಣಮಟ್ಟದ ಶಿಕ್ಷಣ ಸಂಸ್ಥೆಗಳ ಇಲ್ಲ ಎರಡು ಸಾವಿರದ ಹದಿನಾಲ್ಕರಲ್ಲಿ ಜಾಗತಿಕ ಐನೂರು ಅಗ್ರ ಶಿಕ್ಷಣ ಸಂಸ್ಥೆಗಳ ಪೈಕಿ ಭಾರತದಲ್ಲಿ ಕೇವಲ ಒಂಬತ್ತು ಸಂಸ್ಥೆಗಳಿದ್ದು ಇದೀಗ ಈ ಸಂಖ್ಯೆ ನಲವತ್ತಾರಕ್ಕೆ ಏರಿಕೆಯಾಗಿದೆ ಎಂದರು ಭಾರತದಲ್ಲಿ ಕಲಿತ ಪ್ರತಿಭಾನ್ವಿತರು ಜಾಗತಿಕವಾಗಿ ಸಾಫ್ಟ್ವೇರ್ ಕಂಪ್ಯೂಟರ್ ಡಿಜಿಟಲ್ ಔಷಧ ಆರೋಗ್ಯ ಸೇರಿದಂತೆ ಹಲವು ವಲಯಗಳಲ್ಲಿ ಇಂದು ಮಹತ್ವದ ಸ್ಥಾನದಲ್ಲಿದ್ದಾರೆ ಭಾರತೀಯ ಮೇಧಾಶಕ್ತಿ ಮತ್ತು ಪ್ರತಿಭೆ ಕುರಿತಂತೆ ಜಾಗತಿಕವಾಗಿ ಮನ್ನಣೆ ವ್ಯಕ್ತವಾಗುತ್ತಿದೆ ಎಂದು ಹೇಳಿದರು Sir, please. This is IIT Kharagpur is a very prestigious institution. Chairman, sir, going abroad is not. sometime yes, at one point of time, it was a issue. Brain drain was the concept. Today, the reverse concept is that it is now brain back. National clean. ಮಾಲಿನ್ಯ ವಿಷಯದ ಮೇಲಿನ ಚರ್ಚೆಯಲ್ಲಿ ಉತ್ತರ ನೀಡಿದ ಕೇಂದ್ರ ಪರಿಸರ ಅರಣ್ಯ ಮತ್ತು ಹವಾಮಾನ ಬದಲಾವಣೆ ಖಾತೆ ಸಚಿವ ಭೂಪೇಂದ್ರ ಯಾದವ್ ರಾಷ್ಟ್ರೀಯ ಸ್ವಚ್ಛ ವಾಯು ಯೋಜನೆಯಡಿ ಕಳೆದ ಹತ್ತು ವರ್ಷಗಳಲ್ಲಿ ಹನ್ನೊಂದು ಸಾವಿರದ ಇನ್ನೂರ ಹತ್ತು ಕೋಟಿ ರೂಪಾಯಿ ಅನುದಾನ ನೀಡಲಾಗಿದೆ ವಾಯುಗುಣಮಟ್ಟ ನೀರಿನ ಗುಣಮಟ್ಟ ಘನತ್ಯಾಜ್ಯ ನಿರ್ವಹಣೆ ಸೇರಿದಂತೆ ಪರಿಸರ ರಕ್ಷಣೆಗಾಗಿ ಅಗತ್ಯ ಕ್ರಮ ಕೈಗೊಳ್ಳಲಾಗಿದೆ ಎಂದರು ದೇಶದ ನೂರ ಮೂವತ್ತೊಂದು ನಗರಗಳಲ್ಲಿ ಕಳೆದ ಐದು ವರ್ಷಗಳಲ್ಲಿ ವಾಯು ಹಾಗೂ ಜಲಗುಣಮಟ್ಟ ಮತ್ತು ಮಾಲಿನ್ಯ ಪ್ರಮಾಣ ಪತ್ತೆ ಹಚ್ಚಲು ಸಮೀಕ್ಷೆ ನಡೆಸಲಾಗುತ್ತಿದೆ ಸೂಚ್ಯಂಕ ಆಧಾರದ ಮೇಲೆ ಶ್ರೇಯಾಂಕ ಪಟ್ಟಿ ಮಾಡಲಾಗಿದೆ ಗ್ರೀನ್ ಇಂಡಿಯಾ ಮಿಷನ್ ಅಡಿ ಪ್ರತಿಯೊಬ್ಬರೂ ತಾಯಿಯ ಹೆಸರಿನಲ್ಲಿ ಒಂದು ಸಸಿ ನೆಡುವ ಮಹತ್ವದ ಕಾರ್ಯಕ್ರಮ ಜಾರಿಗೊಳಿಸಲಾಗಿದೆ ಎಂದು ತಿಳಿಸಿದರು उसके लिए धनराशि प्रदान की जाती है मैंने एक शहरों की सूची भी इसके साथ संलग्न करी है और उसमें हमारे द्वारा वाटर क्वालिटी को सुधारने के कार्य लगातार किए जाते हैं जिसकी सीपीसीबी से मॉनिटरिंग की जाती है और प्राणा पोर्टल पर जिसका अपडेट दिया।